ನಂಗೆ ಗೊತ್ತಿಲ್ಲ, 86 ಇಂದ ಇವತ್ತವರೆಗೂ ನಾವು ನಿಮ್ಮ ಮುಂದೆ ಮಾಡ್ತಾ ಇದ್ದೀನಿ. ಎಲ್ಲ ನಾನ್ ಮಾಡಿದ್ದೀನಿ ಅನ್ನೋದಕ್ಕಿಂತ ನನ್ನ ಮಾಡಿಸ್ಕೊಂಡು ಹೋಗಿದ್ದಾರೆ ಎಲ್ಲರೂ. ಯಾಕಂದ್ರೆ ಇವತ್ತು ಈ ಗೆಟಪ್ಸ್ ಎಲ್ಲ ನೋಡಿರ್ಬೋದು, ಏನಿದ್ ನಾನೇ ಹಾಕೊಂಡ್ಬಂದು ನಂಗೆ ತೋರ್ಸಕ್ಕಾಗಲ್ಲ. ಇದಕ್ಕೊಂದು ಮೇಕಪ್ ಮ್ಯಾನ್ ಬೇಕು, ನಾಣಿಯವರು ಅಂತ, ಇದಕ್ಕೊಂದು ಡ್ರೆಸ್ ಹೊಲಿಯೋರು ಬೇಕು, ಅವರು ಭರತ್ ಸಾಗರ್ ಅಂತ. ಅಂಡ್ ನಮ್ಮ ಯಾವುದು ನಮ್ಮ ಬಿಸಿಲು ಒಣಗಬಾರ್ದು ಅಂತ ಛತ್ರಿ ಹಿಡಿತಾರೆ ಪಾಪ ಹುಡುಗರು, ಅವರು ಸೋಮ ಇರ್ಬೋದು, ನಾಗೇಶ್ ಇರ್ಬೋದು, ಎಲ್ರು ಅಷ್ಟೇ, ಪ್ರತಿಯೊಬ್ರು. ಇವತ್ತು ನಾವಿಷ್ಟು ಮಟ್ಟಿಗೆ ಕಾಣ್ಬೇಕಂದ್ರೆ ಇವರೆಲ್ಲ ಕಾರಣ ಆಗ್ತಾರೆ. ನಾನು ಒಬ್ಬನೇ ಹಂಗೆ ಕಾಣಕ್ ಆಗಲ್ಲ. ಜೊತೆಲಿ ಮನೇಲಿ ಸಪೋರ್ಟ್ ಬೇಕು, ಅದು ಗೀತಾ ಅವ್ರ ಸಪೋರ್ಟ್ ಜಾಸ್ತಿನೇ ಇದೆ. ಅಂಡ್ ನಮ್ಮ ಬಾಡಿ ಗಾರ್ಡ್ಸ್ ಇರ್ತಾರೆ, ಶಿವು ಅಂತ, ಆಮೇಲೆ ವಿವೇಕ್ ಅಂತ ಒಬ್ರು ಇದ್ದಾರೆ, ಇಬ್ರು ಇದ್ದಾರೆ. ಅಂಡ್ ಎಲ್ಲರೂ ಅಷ್ಟೇ ಅವ್ರ ದುಡ್ಡು ಮಾಡ್ತಾ ಇರ್ತಾರೆ. ಇಡೀ ಫ್ರೆಂಡ್ಸ್ ಇದ್ದಾರೆ, ಆಮೇಲೆ ಎಲ್ಲಾದ್ರೂ ಇದ್ದಾರೆ, ಕಷ್ಟದಲ್ಲೂ ಇದ್ದಾರೆ, ಸಂತೋಷದಲ್ಲೂ ಇದ್ದಾರೆ, ಹ್ಯಾಪಿ ಆಗಿದ್ದಾರೆ. ಅಂಡ್ ನನ್ಗೆ ಹೇಳೋ ಒಂದೇ ಮಾತು, ಮಫ್ತಿಲಿ ನಿಮ್ಗೆ ಭೈರತಿ ರಣಗಲ್ ಕ್ಯಾರೆಕ್ಟರು ಇಷ್ಟ ಆಯ್ತು, ಬಟ್ ಭೈರತಿ ರಣಗಲ್ಲಿ ನನಗನ್ಸುತ್ತೆ ಭೈರತಿ ರಣಗಲ್ ಪಾತ್ರ ನಿಮ್ ಹಾರ್ಟ್ ಒಳಗಡೆ ಹೋಗುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಇದು ನಾರ್ಮಲ್ ಆಗಿ ರಿವೆಂಜ್ ಸ್ಟೋರಿ ಅಲ್ಲ, ಇಲ್ಲ ಬರೀ ಆಕ್ಷನ್ ಫಿಲಿಮ್ ಅಲ್ಲ, ಇದ್ರಲ್ಲಿ ಎಮೋಷನ್ಸ್ ಇದೆ, ಇದ್ರಲ್ಲಿ ಒಂದು ನಿಯತ್ತಿದೆ, ಅಂಬಿಷನ್ ಇದೆ. ಆ ಅಂಬಿಷನ್ಗೆ ಯಾಕಿದೆ, ಅದಕ್ಕೆ ಬ್ಲ್ಯಾಕ್ ಬ್ಲ್ಯಾಕ್ ಇದೆ. ಒಬ್ಬ ಲಾಯರು ಕಾಣಿಸ್ತಾನೆ, ಇನ್ನೊಬ್ಬ ರಣಗಲ್ ಕಾಣಿಸ್ತಾನೆ, ಇಬ್ರು ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಆಗ್ತಾರೆ. ಆದ್ರೆ ಲಾಯರ್ ಮಾತ್ರ ವೈಟ್ ಆಗ್ತಾನೆ. ಯಾಕೆ ವೈಟ್ ಅಂದ್ರೆ ವೈಟ್ is purity. ಅಂದ್ರೆ ಅವ್ನ್ ಲಾಗ್ ಬಂದ್ಬಿಟ್ಟು ಮೋಸ ಮಾಡಬಾರ್ದು, ಪ್ಯೂರ್ ಆಗಿರ್ಬೇಕು, ಅವನ್ ಭಾವನೆಗಳು ವೈಟ್ ಆಗಿರ್ಬೇಕು ಅಂತ. ಬಟ್ ಅವ್ನ್ ಬ್ಲ್ಯಾಕ್ ಹಾಕಿದ್ರು, ಭೈರತಿ ರಣಗಲ್ ಕ್ಯಾರೆಕ್ಟರು ಬ್ಲ್ಯಾಕ್ ಹಾಕಿದ್ರು ಅವನ ವ್ಯೂ ಇದೆಯಲ್ಲ, ಜನರಿಗೋಸ್ಕರ ಹೋರಾಟ ಇದೆಯಲ್ಲ, ಅದು ಯಾವಾಗಲೂ ವೈಟೇ. ಅದು ಒಂದು ಬಿಳಿ ಮನಸ್ಸಿಂದ ಮಾಡೋ ಒಂದು ಕ್ಯಾರೆಕ್ಟರು. ಅದರಿಂದ ತಮ್ಮೆಲ್ರಿಗೂ ಆ ಪಾತ್ರ ಒಳಗಡೆ ಹೋಗುತ್ತೆ ಅಂತ ಒಂದು ನಂಬಿಕೆ ಇದೆ. ಇದರಲ್ಲಿ ಭೈರತಿ ರಣಗಲ್ ಮಾತ್ರ ಅಲ್ಲ, ಎಲ್ಲಾ ಪಾತ್ರಗಳು ಅದ್ಭುತವಾಗಿ ಮಾಡಿದ್ದಾರೆ. ಅಂಡ್ ಎಕ್ಸ್ಪ್ರೆಷನ್ ನನಗೆ ತುಂಬಾ ಅಟ್ರಾಕ್ಟ್ ಆಗಿದ್ದು ಅವಿನಾಶ್ ಅವ್ರದ್ದು ಗೆಟಪ್ ತುಂಬಾ ಒಂದು ವಿಭಿನ್ನವಾಗಿ ಕಾಣ್ತಾರೆ ಅವರು. ನನ್ಗೆ ಅದು ಖುಷಿ, ಬಂದು ನೋಡಿದ ತಕ್ಷಣ ಅವ್ರು ನೋಡಿದಾಗ ನೋಡ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ, ಅಷ್ಟೊಂದು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಅದ್ರಲ್ಲಿ ಏನು ಆಕ್ಟ್ ಮಾಡಬಹುದು, ಸುಮ್ಮನೆ ಸೈಲೆನ್ಸ್ಲೇನೆ ತುಂಬಾ ಚೆನ್ನಾಗಿ ಅವರು ಎಕ್ಸ್ಪ್ರೆಷನ್ ಕೊಡ್ತಾ ಹೋಗ್ತಾರೆ. ಅಂಡ್ ಶಬೀರ್ ಅವರು ಅಷ್ಟೇ, ಅಂಡ್ ಎಂಟೈರ್ ಕ್ರೂ ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. And thanks for being in production. I hope ನಮ್ಮ ಪ್ರೊಡಕ್ಷನ್ ಎಲ್ರಿಗೂ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತೀನಿ. ಸೊ ಇದೊಂದೇ ಅಲ್ಲ, ಇನ್ನು ಮುಂದೆ ಮಾಡ್ತಾ ಇರ್ತೀವಿ. ಅಂಡ್ ಇವಾಗ ನಾವು ಮಾತ್ರ ಅಲ್ಲ, ಇವಾಗ ಶ್ರೀ ಮುತ್ತುಲ್ವೇ ನನ್ನ ಮಗಳು ಇವಾಗ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದಾಳೆ, ಫೈರ್ ಫ್ಲೈ ಅಂತ ಫಿಲ್ಮ್ ಮಾಡಿದ್ದಾಳೆ. ಅದು ವಂಶಿ ಅಂತ, first time is directing and acting. ಭಾಳ ಖುಷಿ ಆಯ್ತು ಆತನ ಬಗ್ಗೆ ಹೇಳ್ಬೇಕು ಅಂತ. One more good film will come. And ಇದು ಮುಂದೆ ನಾನು ಮಾತ್ರ ಅಲ್ಲ, ಎಲ್ಲರೂ ಬೇರೆ ಆರ್ಟಿಸ್ಟ್ಗಳು ಮಾಡ್ತಾರೆ ನನ್ನ ಪ್ರೊಡಕ್ಷನ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಹಿಂಗೇನಿಲ್ಲಲ್ಲ, it will be going on like that. And ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು, ಬೆಂಬಲ ಬೇಕು. Thank you, love you all, good night.
ಏನ್ ಬೇಕು ಅಣ್ಣ? ಡೈಲಾಗ್ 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 ಅಂತವ್ರೆ ಅಣ್ಣ, ಡೈಲಾಗ್ ಅಂತಿದಾರೆ ಅಣ್ಣ.
ಡೈಲಾಗ ಇದೆಯಲ್ಲ, ನಾ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ಎಷ್ಟೋ ಜನ ತಲೆಗಳು ಕಳ್ಕೊಂಡಿದ್ದಾರೆ. ಇನ್ಮೇಲೆ ರೋಣಾಪುರದಲ್ಲಿರೋದು ಸರ್ವೇಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು. ಮತ್ತೆ ಇನ್ನೊಂದು ಡೈಲಾಗ್ ಇದೆ, ಅದಿಲ್ಲ, ಬಟ್ ಆದ್ರೂ ಹೇಳ್ಬಿಡ್ತೀನಿ. ಓಕೆ, ಈ ಮಣ್ಣ ಕೇವಲ ನಿನ್ 2 ಸೆಕೆಂಡ್ ಹಿಡಿಯಕ್ ಬಿಡ್ಲಿಲ್ಲ, ಇನ್ ರೋಣಾಪುರ ಬಿಡ್ತೀನ? ನಿನಗೆ ಈ ಮಣ್ಣು ಬರೀ ಹಣ, ಆದ್ರೆ ನನಗೆ ಈ ಮಣ್ಣು ಸಾವಿರಾರು ಜನರ ಪ್ರಾಣ. ಜೈ ಹಿಂದ್.